ನಾಯಕ್ ನೈ ಖಳನಾಯಕ್ ಬೋಲೋ. ನಾಯಕ್ ನೈ ಖಳನಾಯಕ್ ಬೋಲೋ. ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ ಹತ್ತು ನರಿಗಳು ಸೇರಿ ಒಂದ್ ಹುಲಿನ ಬೇಟೆಯಾಡಕ್ಕಾಗಲ್ಲ. ಹುಲಿ ಎಲ್ಲಿದ್ದರು ಹುಲಿನ ಕಣ ಇದು ಸೀಕಲವಾಡಿ ಹುಲಿ. ಗಂಡಾಂತರ ಬಂದಾಗ ಪ್ರತಿ ಒಬ್ಬರನ್ನು ಗುಂಡಿಟ್ಟು ಕೊಲ್ಲುವ ಗುಂಡಾಗಿರಿ ಗುಂಡ ನಾನು. ಸನ್ನಿವೇಶಕ್ಕೆ ತಕ್ಕಂತೆ ಶೃಂಗಾರ ಗಂಡು ಸುವಾಲಿಯರ ಸರ್ದಾರ ನೆನೆಸಿಕೊಂಡಿರುವ ಈ ಕನ್ವರ್ಲಾಲನನ್ನು ಮುಟ್ಟುವ ಗಂಡು ಇನ್ನು ಹುಟ್ಟಿಲ್ಲ, ಮುಂದೆ ಹುಟ್ಟೋದು ಇಲ್ಲ. ಅಪ್ಪಿ ತಪ್ಪಿ ಹುಟ್ಟಿದ್ದೇ ನಿಜವಾದರೆ ಕೋಲ್ ಮಂಚಿನ ಸಿಡು ಧರಿಸಿಕೊಂಡು ಸುಟ್ಟಿ ಹಾಕಿ ಕುಟ್ಟಿ ಕುಟ್ಟಿ ತಿನ್ನುವೆ ಅವನ ದೇಹದ ಅಂಗಾಂಗಗಳನ್ನು.
ಈ ಕನ್ವರ್ ಲಾಲ್ ಅರಳಿದರೆ ಪುಷ್ಪ, ಕೆರಳಿದರೆ ಘಟ ಸರ್ಪ. ರೋಷಾಗ್ನಿಯಲ್ಲಿ ಕುದಿಯುತ್ತಿದೆ ರೋಷದ ದೇವಾಗ್ನಿ. ನನ್ನೆದುರಿನಲ್ಲಿ ಶೌರ್ಯ ತೋರುವ ವಿರೋಧಿ ರಾಜಕಾರಣಿ ಶತ್ರುಗಳನ್ನು ಹೆಡೆ ಎತ್ತಿದ ನಾಗನಾಗಿ ನಾಶ ಮಾಡಿ ಬಡವರ ಬಾಳ ಅಂಗಳದಲ್ಲಿ ಬೆಳೆದಿರುವ ಭಯೋತ್ಪಾದಕ ನಾನು. ಈ ಭಾಗದ ಕನ್ವರ್ನೇ ಈ ಕನ್ವರ್ ಲಾಲ್ ಬಲ. ಕಾಡಿನಲ್ಲಿ ಹುಲಿಯ ಆರ್ಭಟಕ್ಕೆ ಸಣ್ಣ ಸಣ್ಣ ಪ್ರಾಣಿಗಳ ಕಕ್ಕಾಬಿಕ್ಕಿ ಆಗುವಂತೆ ಈ ನಾಡಿನಲ್ಲಿ ಈ ಕನ್ವರ್ನ ಆರ್ಭಟಕ್ಕೆ ಕಕ್ಕಾಬಿಕ್ಕಿ ಆಗುವವರ ನನ್ನನ್ನ ಎದರ ಹಾಕಿಕೊಂಡವರ ಬಾಳ. ಸವಿತಾ, ಬಡವನ ಮಗಳಾದರೂ ಅದೆಷ್ಟು ಬಿಗುಮಾನ. ಅಂದು ಈ ಊರಿನಲ್ಲಿ ನಾನೇ ನಿನಗೆ ಅತ್ಯಾಚಾರ ಮಾಡಿದೆನೆಂದು ಸಾವಿರಾರ ಜನಸಮೂಹದಲ್ಲಿ ಸಾಕ್ಷಿ ಹೇಳಿ ನನ್ನನ್ನೇ ಅವಮಾನಗೊಳಿಸಿದೆನಲೇ ಮರುಳೇ. ಅದು ಎಂದಿಗೂ ಮಾಸದರದ ಸೇಡು. ಆ ಸೇಡಿನ ಪ್ರತ್ಯೋಪಕಾರವಾಗಿ ನಿನ್ನ ತುಂಬುಗಲ್ಲದ ಮೇಲೆ ನನ್ನ ಸೇಡಿನ ಮುದ್ರೆಯನ್ನು ಒತ್ತಿ ನಿನ್ನ ಸೌಂದರ್ಯ ಸವಿ ಉಂಡಾಗಲೇ ಈ ಕನ್ವರ್ನಾತ್ಮಕ್ಕೆ ಶಾಂತಿ. ಓಹೋ, ನಾವು ಬಯಸಿದ ಹಕ್ಕಿ ಈ ಕಡೆನೇ ಬರ್ತಾ ಇದೆ. ಬರಲಿ ಬರಲಿ ನೋಡೋಣ. ಸವಿತಾ, ಆ ಸೂರ್ಯನಿಗೇನು ಗೊತ್ತು ನೀನು ನೈದಿಲೆ ಎಂದು, ವರುಣನಿಗೇನು ಗೊತ್ತು ನೀನು ನವಿಲು ಎಂದು, ಚಂದ್ರನಿಗೇನು ಗೊತ್ತು ನೀನು ಚಂದ್ರ ಚಕೋರಿ ಎಂದು. ಆದರೆ ಆದರೆ ನಿನಗೇನು ಗೊತ್ತು ಈ ಕನ್ವರ್ ವಿಷ ತುಂಬಿದ ಘಟ ಸರ್ಪವೆಂದು?
ಸರ್, ಪ್ಲೀಸ್ ನನ್ನನ್ನು ಕಾಪಾಡಿ. ಅಲ್ಲಿ ನೋಡಿ, ಹಾವು ನನ್ನನ್ನೇ ಅಟ್ಟಿಸ್ಕೊಂಡು ಬರ್ತಾ ಇದೆ. ಪ್ಲೀಸ್ ನನ್ನನ್ನು ಸೇವ್ ಮಾಡಿ, save me.
No no no, ಇಂಥ ಮೋಹನಾಗಿ ನಿಮ್ಮ ಮೋಸದಿಂದ ಮಜಾ ಮಾಡುವ ಮನಮೋಹಕರು ಯಾರೂ ಇಲ್ಲ. ಈ ಕನ್ವರ್ಲಾಲ್ ಹೆಡ ಎತ್ತಿದ ನಾಗನಾಗಿ ಯಾವುದೋ ಕಪ್ಪೆಗಾಗಿ ಒಂಚೂರು ಹಾಕುತ್ತಿರುವಾಗ ಇನ್ನಾವುದೋ ಕಪ್ಪಿ ನನ್ನಡಿಯಲ್ಲಿ ನನ್ನೋಸರಿ ಕೇಳಲು ಬರುತ್ತಿದೆಯಲ್ಲ.
ಏನ್ ಸರ್, ಕಪ್ಪೆ ಅಂತಿದ್ದೀರಾ, ಹಾವು ಅಂತಿದ್ದೀರಾ? ಆ ತರ ಹೇಳಿ ನನ್ನನ್ನ ಎದುರಿಸ್ಬೇಡಿ ಕನ್ವರ್ ಸರ್.
ನಹಿ ಕನ್ವರ್, ಕನ್ವರ್ಲಾಲ್ ಬಲ. ಏ ಪೋರಿ, ಸತಿ ಸಾವಿತ್ರಿ ಅಂತೆ ಸೋಗು ಹಾಕಿಕೊಂಡು ನನ್ನನ್ನ ಕಾಪಾಡಿ ಕಾಪಾಡಿ ಅನ್ನುತ್ತಿರುವೆಲ್ಲ. ನಿನ್ನಂತ ಕಾಮಿನಿಯರನ್ನು ಎಷ್ಟು ನೋಡಿಲ್ಲ ನಾ ಈ ದುನಿಯಾದಲ್ಲಿ.
ಏಯ್, ಮುಚ್ಚೋ ನಿನ್ನ ಬಾಯಿನ. ಏನು ಮಾತಾಡ್ತಿದೀಯ ನೀನು? ಒಂದು ಹೆಣ್ಣಿನ ಬಗ್ಗೆ ಈ ರೀತಿ ಹೊಲಸಾಗಿ ಹೋಲಿಸ್ತಾ ಇದೆಯಲ್ಲ, ನಾಚಿಕೆ ಆಗೋದಿಲ್ವ ನಿನ್ನ ಜನ್ಮಕ್ಕೆ? ನೋಡು, ಈ ಹೆಣ್ಣಿನಿಂದಲೇ ಈ ಜಗತ್ತು ನಿಂತಿದೆಯಂತ ನಿನ್ನಂತ ಅವಿವೇಕಿಗೆ ಏನೋ ಗೊತ್ತು?
ಶಬಾಷನೇ ಸಬಾ, ಎಂತ ಮಾತು ಹೇಳಿದೆ. ಹೆಣ್ಣಿನಿಂದಲೇ ಈ ಜಗತ್ತು ನಿಂತಿದೆಯೋ? ನೋ ನೋ, ಇಂಪಾಸಿಬಲ್. ನಿನ್ನಂತ ನೀತಿಗೆಟ್ಟ ಹೆಣ್ಣಿನಿಂದಲೇ ಈ ದುನಿಯಾ ತೀನ್ ತೇರೋ ಅಟ್ರಾ ಬಾರ್ ಆಗಿದೆ.
Shut up idiot.
ಯಾಕೆ ಯಾಕೆ ಈ ರೋಷ? ನಿನ್ನಂತ ಕಾಮಿನಿಯರು ದಿನಕ್ಕೊಬ್ಬ ಪುರುಷನಿಗೆ ಹಾಯ್ ಎಂದು ಅವರ ಜೇಬನ್ನೇ ಕತ್ತರಿಸುವ ಚಂಚಲ ವನತೆಯರೆಷ್ಟಿಲ್ಲ ಈ ಸಮಾಜದಲ್ಲಿ. ಮುಗ್ಧ ಹುಡುಗರನ್ನು ಬುಟ್ಟಿಗೆ ಹಾಕಿ ತಮ್ಮ ಬೇಳೆ ಬೇಯಿಸಿಕೊಂಡು ಎಷ್ಟಿಲ್ಲ ನಿನ್ನಂತ ಥರ್ಡ್ ಕ್ಲಾಸ್ ಹುಡುಗಿಯರು ಈ ಭೂತಾಯಿಯ ಮಡಿಲಿನಲ್ಲೇ. ಪ್ಯಾರ್ ಕುಚ್ ಕುಚ್ ಹೋತಾಯಿ ಎಂದು ಮಾಜಿ ಸಿಯಕನೊಂದಿಗೆ ಸುತ್ತಾಡಿ ಬೇರೊಬ್ಬ ಹುಡುಗನ ಜೊತೆ ಮದುವೆ ಆಗಿ ಆರೇ ತಿಂಗಳಲ್ಲಿ ಗರ್ಭ ಧರಿಸುವ ಪತಿವ್ರತ ಶಿರೋಮಣಿಯರೆಷ್ಟಿಲ್ಲ ಈ ಭೂತಾಯಿಯ ಮಡಿಲಿನಲ್ಲೇ. ಗಂಡನಿಗೆ ವಂಚಿಸಿ ಸಿಕ್ಕ ಸಿಕ್ಕವರ ಬೈಕ್ ಮೇಲೆ ಸುತ್ತಾಡಿ ಹಂಬನೆ ತುಂಬನೆ ಏಕ್ ದೋಜೆ ಕೇಲೆ ಎಂದು ಮಿಂಡನೊಂದಿಗೆ ದಿನವಾಡುವ ಪಾತಗೆಯರೆಷ್ಟಿಲ್ಲ ಈ ಸಮಾಜದಲ್ಲೇ. ಯಾವುದೋ ಬಡ ಹುಡುಗನನ್ನು ಪ್ರೀತಿಸಿ ಅವನಿಗೆ ಸರಕಾರಿ ನೌಕರಿ ಸಿಗಲಿಲ್ಲವೆಂದು ಅಪ್ಪ ತೋರಿಸಿದ ಶ್ರೀಮಂತ ಹುಡುಗನನ್ನು ಮದುವೆ ಆಗುವ ತಾರಾಮಣಿಯರೆಷ್ಟಿಲ್ಲ ಈ ಬಸವ ನೆಲೆಸಿದ ನಾಡಿನಲ್ಲೇ.
ಏ set up, nonsense. Hello mister, ನಾನಿಲ್ಲಿಗೆ ಬಂದಿರೋದು ದೇವಸ್ಥಾನಕ್ಕೆ ಹೋಗುವುದಕ್ಕೆ, ಈ ನಿನ್ನ ಹಳೆ ಕತೆ ಕೇಳುವುದಕ್ಕೆ ಅಲ್ಲ. ದಾರಿಯಲ್ಲಿ ಹೋಗುವ ಹೆಣ್ಣಿಗೆ ತಡೆದು ನಿಲ್ಲಿಸಿ ಈ ರೀತಿ ಮಾತನಾಡೋದಕ್ಕೆ ಛೀ, ನೀನೊಬ್ಬ ಗಂಡಸೇನು? ನಿಮ್ಮಂತ ಕಾಮುಕರು ಇರುವುದರಿಂದಲೇ ನಮ್ಮಂತ ಹೆಣ್ಣು ಮಕ್ಕಳು ಬೀದಿ ಅಡ್ಡಾಡ್ಬೇಕಾದ್ರೆ ತಲೆ ತಗ್ಗಿಸ್ಕೊಂಡು ಅಡ್ಡಾಡ್ಬೇಕಾಗಿದೆ. ಅಷ್ಟೇ ಯಾಕೆ, ಕಾಲೇಜಲ್ಲಿರುವ ಹುಡುಗಿಯರಿಂದ ಬೆನ್ನತ್ತಿ ಅವಳನ್ನ ಬೈಕ್ ಮೇಲೆ ಕೂಡಿಸ್ಕೊಂಡು ಎಲ್ಲಿ ಬೇಕಾದ ಅಲ್ಲಲ್ಲಿ ಸುತ್ತಾಡಿ ಅವಳ ಜೊತೆ ಮದುವೆ ಮಾಡ್ಕೊಂಡು ಊರಿಗೆ ಕರ್ಕೊಂಡು ಬಂದು ಜನರೆಲ್ಲ ಏ ಏನು ಇದು ಅಂತ ಕೇಳಿದಾಗ, ಇಲ್ಲ ಸರ್ ಇವಳು ನನ್ನ ತಂಗಿ, ಇವಳು ನನ್ನ ಅಕ್ಕ ಅಂತ ಬೇರೆ ಸೆಂಟಿಮೆಂಟ್ ಕೊಟ್ಕೊಂಡು ಜೀವನ ಸಾಗಿಸ್ತೀರಲ್ಲ, ಯಾಕೆ ನಿಮ್ಮಂತ ಕಾಮುಕರು ಎಷ್ಟಿಲ್ಲ ಈ ಜಗತ್ತಿನಲ್ಲಿ? ಅಷ್ಟೇ ಅಲ್ವೋ, ಕೈಯಲ್ಲಿ ಕಾಸು ಮೈಯಲ್ಲಿ ಮಾಸು ಇಲ್ದಿದ್ರು ಕೂಡ ಬೈಕಿನಲ್ಲಿ ಹುಡುಗಿಯನ್ನು ಕೂತ್ಕೊಂಡು ಅವಳ ಜೊತೆಗೆ ಚೆಕ್ಕಂದ ವಾಡಿ ಕೊನೆಗೆ ನನಗೆ ಸಂಬಂಧೇ ಇಲ್ಲ ಅಂತ ಹೇಳಿ ಹೋಗೋರು ನಿಮ್ಮಂತ ಗಂಡಸರು ಎಷ್ಟಿಲ್ಲ ಈಗಿನ ಪ್ರಪಂಚದಲ್ಲಿ. ಒಂದು ಹೆಣ್ಣು ಕಷ್ಟದಿದ್ದಾಗ ಅವಳು ಹೊಟ್ಟೆ ಪಾಡೆಗಾಗಿ ಗಂಡನ ಆಸರೆ ಇಲ್ಲದೆ, ತುತ್ತು ಕೂಳಿಗೆ ಗತಿ ಇಲ್ಲದೆ ಯಾರೋ ಮನೆಯಲ್ಲಿ ದುಡಿದು ಹೊಟ್ಟೆ ತುಂಬಿಸ್ಕೋಬೇಕಾದ್ರೆ ಅಂತ ಹೆಣ್ಣಿನ ಬಗ್ಗೆ ನೂರಾರು ಕತೆಗಳನ್ನ ಕಟ್ಟಿ ಅವಳ ಮಾನ ಮರ್ಯಾದೆಯನ್ನ ಹಾಳು ಮಾಡುವಂತ ನಿಮ್ಮಂತ ನೀಚ ಗಂಡಸರು ಎಷ್ಟಿಲ್ಲ ಈಗಿನ ಜಗತ್ತಿನಲ್ಲಿ. ಕೊನೆಗೆ ಅಪ್ಪ ಅಮ್ಮ ದುಡ್ಡು ಅವರ ದುಡ್ಡಿನ ತಗೊಂಡ್ಬಂದು ಹುಡುಗಿಯರಿಗೆಲ್ಲ ಹಾಳು ಮಾಡಿ ಬೈಕಿಗೆ ಪೆಟ್ರೋಲಿಗೂ ಗತಿ ಇಲ್ಲದೆ, ಕ್ವಾಟ್ರಿಗೆ ಕಾಸಿಗೂ ಗತಿ ಇಲ್ಲದೆ ಬೀದಿ ಬೀದಿ ಅಲೆದಾಡುವ ನಿಮ್ಮಂತ ಕಾಮುಕರಷ್ಟೆಲ್ಲ ಈಗಿನ ಜಗತ್ತಿನಲ್ಲಿ. ಹೆಣ್ಣಿನ ಮೇಲೆ ಮನಸ್ಸು ಮಾಡಿ ಅವಳ ತಲೆಯಲ್ಲಿ ಇಲ್ಲದ ಆಸೆಯನ್ನು ತುಂಬಿಸಿ ಕೊನೆಗೆ ಅವಳನ್ನ ಗರ್ಭಿಣಿ ಮಾಡಿ ಅಯ್ಯೋ ಇದು ನನಗೆ ಸಂಬಂಧ ಇಲ್ಲ ಅಂತ ಗರ್ಭಿಣಿ ಹೆಣ್ಣನ್ನು ಮತ್ತೊಬ್ಬರ ಕತ್ತಿಗೆ ಕಟ್ಟುವಂತ ನೀಚರಷ್ಟಿಲ್ಲ ಈ ಜಗತ್ತಿನಲ್ಲಿ. ಮುಖದ ಮೇಲೆ ಚಿಗುರು ಮೀಸಿ ಮೀಡಿದ್ರೆ ಸಾಕು, ಮತ್ತೊಂದು ಹುಡುಗಿನ ಮದುವೆ ಮಾಡಿಕೊಂಡು ಅವಳಿಗೆ ಗಂಡಸ್ತನ ನೀಡುವ ಚಂಡ ಗಂಡನಿದ್ದು ಅವನ ಕೈಯಲ್ಲಿ ಆಗದ್ದನ್ನ ತನ್ನ ಸ್ನೇಹಿತನಿಗೆ ಹೇಳಿ ಅವನಿಗೆ ಕೋಟ್ರು ಕುಡಿಸಿ ಹೆಂಡತಿ ಪಕ್ಕಕ್ಕೆ ಮಲಗಿಸಿ ಗರ್ಭಿಣಿ ಮಾಡಿಸುವಂತ ಷಂಡ ಬಂಡರಷ್ಟಿಲ್ಲ ಈಗಿನ ಗಲ್ಲಿ ಗಲ್ಲಿಯಲ್ಲಿ ಇದ್ದಾರೆ ಅನ್ನೋದನ್ನ ಮಾತ್ರ ಮರಿಬೇಡ.
ಏ ಹುಚ್ಚು, ಉಚ್ಚರಿಸಿದರು ಮುಂದಿನ ನುಡಿಯನ್ನು. ನೀನು ಹೇಳಿದೆಯಲ್ಲ ಸತ್ಯ ಏನೆಂಬುದು ಅಂತ, ಆ ಸತ್ಯ ನಿನಗರಿವಾಗಬೇಕಾದರೆ ನಿನ್ನ ಹುತ್ತದಲ್ಲಿ ನಾನು ಕೈ ಹಾಕಲೇಬೇಕು. ಇದೇ ಈ ಕನ್ವರ್ಲಾಲ ಸಿದ್ಧಾಂತ. ಇವತ್ತು ನಿನ್ನನ್ನು ಬಿಡುವುದೇ ಇಲ್ಲ.
ನನಗೇನು ಮಾಡಬೇಡ. ಬೇಡ.
ಮೆಚ್ಚಿದೆ ಕಣ್ವರ್ಲಾಲ್ ಈ ನಿನ್ನ ಸೂರತನಕ್ಕೆ. ನಡು ರಸ್ತೆಯಲ್ಲಿ ಒಂಟಿ ಹೆಣ್ಣು ಸಿಕ್ಕಿತೆಂದು ಅವಳನ್ನು ಬಲಾತ್ಕಾರ ಮಾಡಲು ಹೊರಟಿಲ್ಲ, ನಾಚಿಕೆ ಆಗೋದಿಲ್ಲವೇ ಶಾಂಡ?
ಯಾರಲೇ ನೀನು? ನನ್ನ ಕಾರ್ಯಕ್ಕೆ ಅಡ್ಡಿ ಬಂದಿರುವ ಬಡ್ಡಿ ಮಗನೇ.
ಏಯ್, ನಾನ್ಯಾರ ಗೊತ್ತಾ? ಅಕ್ಕರೆಯಿಂದ ಕರೆಯುವ ಅಕ್ಕಂದಿರಿಗೆ ತಮ್ಮನ ತರಹ, ಪ್ರೀತಿಯಿಂದ ಅಣ್ಣ ಎಂದು ಕರೆಯುವವರಿಗೆ ತಮ್ಮ ಅಣ್ಣನ ತರಹ, ಅಷ್ಟೇ ಅಲ್ಲ ಈ ನಮ್ಮ ಕರುನಾಡ ಜನತೆಗೆ ಕಂದಮ್ಮನ ತರ, ನಿಮ್ಮಂತ ಷಂಡರಿಗೆ ಮಿಂಡದ ತರ. ತಿಳಿತನಲೇ ಬಂಡ.
ಮಿಂಡನ ತರ ಏ ನಾನ್ ಯಾರಂತ ಗೊತ್ತಾಯ್ತಾ? ನಾನು ಚತುರ್ದಶ ಭುವನ ಭಯಂಕರನಾದ ಲಂಕೇಶ್ವರ ರಾವಣ, ಸರ್ವತ್ರ ಸರ್ವತಂತ್ರ ಸ್ವತಂತ್ರನಾದ ಪ್ರಬುದ್ಧ ರಾವಣ, ಎಲ್ಲ ಬ್ರಹ್ಮಾಂಡ ತಂಡೋಪತಂಡಗಳನ್ನು ಚಂಡಾಡಬಲ್ಲ ದಂಡು ದಾಳಿಗಳ ಮಂಡಲದ ನಾಯಕ, ಗಂಡದಯ ಗಂಡರ ಗಂಡನಾದ ಪ್ರಚಂಡ ರಾವಣ. ಆ ರಾವಣನ ಈ ಕಲಿಯುಗದ ಕೆಟ್ಟ ಕುಡಿ ಈ ಕನ್ವರ್ಲಾಲ್. ಅರ್ಥಾತ್ ವಿಷ ತುಂಬಿದ ಘಟ ಸರ್ಪ.
ಏಯ್, ನಾನು ಯಾರು ಗೊತ್ತಾ?
ನಿನ್ನ ಕಚ್ಚಲಾರದೆ ಬಿಡಲಾರೆ ಮಗನೇ, ಎಚ್ಚರ.
ಏಯ್, ಘಟ ಸರ್ಪ ಘಟ ಸರ್ಪ ಎಂದು ಎದುರಿಗೆ ಬರುವ ನಿಮ್ಮಂತ ಸರ್ಪಗಳ ಹಲ್ಲನ್ನು ಕೀಳುವ ಹಾವಾಡಿಗ ನಾನು. ತಿಳಿತನಲೇ, ಸುಮ್ಮನೆ ಹೋಗಲೇ ಹೋಗು.
ಹೋಗುತ್ತೇನೆ ಮಗನೇ, ಹೋಗುತ್ತೇನೆ. ಮುಂದೆ ನೋಡು ನಿನ್ನ ಗತಿ ಏನಾಗುತ್ತದೆ ಎಂದು. ನೀ ಊದುವ ಪಂಗಿಯನ್ನು ಬಂದು ಮಾಡಿ ನಿನ್ನ ಕಚ್ಚಲಾರದೆ ಬಿಡಲಾರೋ ಈ ಕನ್ವರ್ಲಾಲ್. ಈ ಕನ್ವರ್ಲಾಲ್ ಕೆಂಪೆಗಿರುವ ಬೆಂಕಿಯ ಕೆಂಡದ ಹಾಗೆ ಅರೆತು ಹೆಜ್ಜೆ ಇಟ್ಟರೆ ನಿನಗೆ ಉಳಿಗಾಲ, ಅಕಸ್ಮಾತ್ ಮರೆತು ಹೆಜ್ಜೆ ಇಟ್ಟರೆ ಮುಗೀತು ನಿನ್ನ ಕಾಲ. ಏ ಹೋಗುತ್ತೇನೆ, ಮತ್ತೆ ಬರ್ತೀನಿ, ನಿಮ್ಮ ಹೆಣ ಬರ್ತೀನಿ.
ಏಯ್, ಹೋಗಲೇ, ಸುಮ್ಮನೆ ಹೋಗು. ಅದನ್ನೇನು ಮಾಡುತ್ತೇನೆ ನಾನು ನೋಡುತ್ತೇನೆ.
ಸರ್, ಸಮಯಕ್ಕೆ ಸರಿಯಾಗಿ ಬಂದು ನನ್ನನ್ನು ಕಾಪಾಡೋದಕ್ಕೆ ನಿಮಗೆ ತುಂಬ ಧನ್ಯವಾದಗಳು.
ಸಾಕು ಮಾಡಮ್ಮ ಈ ನಿಮ್ಮ ಹಳೆಯ ಸಿನಿಮಾ ಡೈಲಾಗನ್ನು. ಅಲ್ಲ, ಇಲ್ಲೆಲ್ಲ ಕಾಮುಕರು ಓಡಾಡುವ ಜಾಗ, ಇಲ್ಲಿಗೆ ಏಕೆ ಬರಬೇಕು?
ಕ್ಷಮಿಸಿ ಸರ್, ನಾನಿಲ್ಲಿಗೆ ಬರಬೇಕಂತ ಬಂದಿಲ್ಲ. ನಾನು ದಿನ ದೇವಸ್ಥಾನಕ್ಕೆ ಹೋಗುವ ರಸ್ತೆ ಇದೆ, ಹಾಗಂತ ನಾ ಇಲ್ಲಿ ಬಂದೆ. ಅಷ್ಟರಲ್ಲಿ ಈ ಕಾಮುಕನ ಕೈಯಲ್ಲಿ ನಾನು ತಗಲಾಕೊಂಡ್ಬಿಟ್ಟೆ. ಇರಲಿ ಬಿಡಿ, ನನ್ನ ತನು ಮನವನ್ನು ಸರಿಯಾದ ಸಮಯಕ್ಕೆ ಬಂದು ಕಾಪಾಡಿದ್ರಲ್ಲ, ನಿಮಗೆ ಹೇಗೆ ಚಿರಋಣಿಯಾಗಿರ್ಬೇಕಂತಾನೆ ನನಗೆ ತಿಳಿತಾ ಇಲ್ಲ.
ನೋಡಮ್ಮ, ನೀನು ನನಗೆ ಋಣಿಯಾಗದಷ್ಟು ನಾನೇನು ಅಂತ ಮಹಾ ಗಾನ ಕಾರ್ಯ ಮಾಡಿಲ್ಲ. ನಿಮ್ಮಂಥ ಶೀಲವತಿಯರ ಶೀಲವನ್ನು ಕಾಪಾಡುವುದು ನಮ್ಮ ಧರ್ಮ ಹಾಗೂ ನಮ್ಮ ಕರ್ತವ್ಯ.
ಧರ್ಮ ಕರ್ತವ್ಯ ಅಂತ ನೀವು ಮಾತಾಡ್ತಿದ್ದೀರಾ, ಆದರೆ ಕೆಲವರು ಆ ಕರ್ತವ್ಯ ಧರ್ಮದಿಂದನೇ ತಮ್ಮ ಸ್ವಾರ್ಥನೂ ಕೂಡ ಅಡಗಿಡಿಸ್ಕೊಂಡಿರ್ತಾರೆ. ಅಂಥದ್ರಲ್ಲಿ ನೀವು ಇಷ್ಟೊಂದು ಒಳ್ಳೆಯವರಾಗಿ ಕಾಣ್ತಾ ಇದ್ದೀರಲ್ಲ, ಈ ನಿಮ್ಮ ಮನೋಭಾವನೆಯನ್ನು ನೋಡಿ ನನಗೆ ತುಂಬಾ ಆನಂದವಾಯಿತು.
ನೋಡಿ, ನೀವಾದರೂ ನನ್ನ ಮನೋಭಾವನೆಯನ್ನು ಅರ್ಥ ಮಾಡಿಕೊಂಡು ಬಿಟ್ಟಲ್ಲ, ಅಷ್ಟೇ ಸಾಕು. ನಡೆಯಿರಿ, ನಿಮ್ಮನ್ನು ನಿಮ್ಮ ಮನೆಗೆ ಬಿಟ್ಟು ಹೋಗುತ್ತೇನೆ.
ಸರಿ ಸರ್, ಬನ್ನಿ.